ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಏನು? ನಿಮಗೆ ಇವತ್ತು ಮೂರು ವಿಷಯಗಳ ಸಂಕ್ಷಿಪ್ತವಾಗಿ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಒಂದು ಕಾಸ್ಮಿಕ್ ಎನರ್ಜಿ, ಇನ್ನೊಂದು ಜನ್ಮಾಂತರದ ಶಕ್ತಿ ಇದೆಯಾ ಇಲ್ವಾ ಅನ್ನೋದು, ಇನ್ನೊಂದು ಆಪ್ತ ಸಮಾಲೋಚನೆ. ಏನಿದು ಆಪ್ತ ಸಮಾಲೋಚನೆ? ನಿಮಗೆಲ್ಲ ಗೊತ್ತಿದೆ, ಹಿಂದೆ ನಮ್ಮ ರಾಜ ಮಹಾರಾಜಗಳ ಕಾಲದಲ್ಲೂ ಕೂಡ ಹಳ್ಳಿಗಳಲ್ಲಿ ಒಂದು ಯಾವ್ದಾದ್ರು ಒಂದು ಹಳ್ಳಿಯ ವ್ಯಾಜ್ಯವನ್ನು ಸರಿಪಡಿಸಬೇಕು ಅಂತಂದರೆ ಹಳ್ಳಿಯಲ್ಲಿ ಪಂಚಾಯಿತಿ ಕಟ್ಟೆ ಅಂತ ಇರ್ತಾಯಿತ್ತು. ಅಲ್ಲಿ ಏನು ನಡೀತಾ ಇತ್ತು? ಒಬ್ಬ ಹಳ್ಳಿಯ ಮುಖ್ಯಸ್ಥ ಒಂದು ಕಟ್ಟೆಯ ಮೇಲೆ ಎತ್ತರವಾದ ಒಂದು ಸ್ಥಾನದಲ್ಲಿ ಕೂತ್ಕೋತಾ ಇದ್ದ. ಎರಡು ಪಾರ್ಟಿಗಳು, ಫಾರ್ ಆ್ಯಂಡ್ ಅಗೇನೆಸ್ಟ್, ಎರಡೂ ಕೂಡ ಪರ ಮತ್ತು ವಿರೋಧಿಗಳು ಕೂತ್ಕೋತಾ ಇದ್ದರು. ಅವರಲ್ಲಿ ಬಂದಂತಹ ವಾಜ್ಯವನ್ನು ಪ್ರಮುಖರ ಮುಂದೆ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಸಾಕ್ಷಿ ಆಧಾರಗಳನ್ನು ಒಂದು ವಿಶ್ಲೇಷಣೆ ಮಾಡಿ ತೀರ್ಮಾನವನ್ನು ಕೊಡ್ತಾಯಿದ್ರು. ಆತ್ಮ ಸಮಾಲೋಚನೆ ಪ್ರಾರಂಭ ಆಗಿದ್ದು ಅಲ್ಲಿಂದ. ಹೇಗೆ ಇದು ಪ್ರಾರಂಭ ಆಯಿತು ಅಂತಂದರೆ, ಯಾವಾಗ ಯಾವ ಮನುಷ್ಯ ಕಷ್ಟದಲ್ಲಿ ಒಳಗಾಗಿರ್ತಾನೆ ಅವನ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ ಅವನ ಎಲ್ಲ ಚಕ್ರಗಳು ಕೂಡ ಇಂಬ್ಯಾಲೆನ್ಸಿಂಗ್ ಆಗಿರುತ್ತೆ. ಸಪೋಸ್ ಒಬ್ಬ ಕಳ್ಳ ಇರ್ತಾನೆ, ಅಥವಾ ಯಾರೋ ಒಬ್ಬನಿಗೆ ಹೊಡೆತ ತಿಂದಿರ್ತಾನೆ, ಅಂತ ಒಬ್ಬ ಕ್ರೈಮ್ ಮಾಡಿರ್ತಾನೆ, ಅವನ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಅವನ ದೇಹದ ಎಲ್ಲ ಚಕ್ರಗಳು ಕೂಡ ಇಂಬ್ಯಾಲೆನ್ಸಿಂಗ್ ಆಗಿಬಿಟ್ಟು ಅವನ ದೇಹ ಅವನ ಕಂಟ್ರೋಲ್ನಲ್ಲಿ ಇರೋದಿಲ್ಲ. ಅವನ ಎಲ್ಲ ಪಂಚ ಸೂತ್ರಗಳಿರುತ್ತೆ ಅವನ ದೇಹದಲ್ಲಿ, ಎಲ್ಲ ಕೂಡ ಏರುಪೇರಾಗಿರುತ್ತೆ. ಹಾಗಾಗಿ ಏನಾಗಿರುತ್ತೆ, ಅವನು ಕರೆಕ್ಟಾಗಿ ತೀರ್ಮಾನ ತೊಗೊಳಕ್ಕಾಗ್ತಾ ಇರೋದಿಲ್ಲ, ರೋಷ ಉಕ್ಕ ಹರಿತಾ ಇರುತ್ತೆ ಅವನಿಗೆ. ಹಾಗೆ ಪರಾನೂ ಅಷ್ಟೇ, ವಿರೋಧನೂ ಅಷ್ಟೇ. ಸಪೋಸ್ ಅವರಿಬ್ಬರನ್ನೇ ಬಿಟ್ಟರೆ ಕೋಳಿ ಜಗಳದ ಥರ ಇಬ್ಬರು ಕಚ್ಚಾಡಿ ಕೊನೆಗೆ ಅದು ಕೊಲೆಯಲ್ಲಿ ಎಂಡಾಗುತ್ತೆ. ಈ ಆಪ್ತ ಸಮಾಲೋಚನೆ ಏನು ಮಾಡುತ್ತೆ ಅಂದರೆ, ಮಧ್ಯಸ್ಥಿಕೆ ಇಲ್ಲಿ ಇರುವಂತಹ ವ್ಯಕ್ತಿ, ಆ ಒಂದು ಹಳ್ಳಿಯ ಒಬ್ಬ ಮುಖ್ಯಸ್ಥ ಅಂತ ಅಂದ್ಕೊಳ್ಳೋಣ, ಅವನು ಅವನು ಇನ್ವಾಲ್ವ್ ಆಗಿರೋದಿಲ್ಲ, ಅವನು ಸ ದೈಹಿಕವಾಗಿ ಒಂದು ಆವಾಹನೆ ಮಾಡ್ಕೊಂಡಿರ್ತಾನೆ. ನಾನು ಈ ಹಳ್ಳಿಯ ಮುಖ್ಯಸ್ಥ, ನಾನು ಸಮದ ಒಂದು ಮ ಸಮ ಮಾನಸಿಕ ಸ್ಥಿತಿಯಲ್ಲಿ ಕುಳಿತುಕೊಂಡು ಅವರಿಬ್ಬರ ಕಷ್ಟಗಳನ್ನು ಆಲಿಸಿ ಅವರಿಗೆ ತೀರ್ಮಾನ ಕೊಡಬೇಕು. ಹಾಗೆ ಅಂದ್ಕೊಂಡಾಗ ಅವನ ಥಾಟ್ ಪ್ಯಾಟರ್ನ್ ಹೇಗಿರುತ್ತೆ ಅಂದರೆ, ಎರಡೂ ಕಡೆ ಕೂಡ ಬ್ಯಾಲೆನ್ಸಿಂಗ್ ಆಗಿ ಮಾಡಬೇಕು, ನ್ಯಾಯವಾಗಿ ನಾ ತೀರ್ಮಾನವನ್ನು ಕೊಡಬೇಕು. ಈ ಒಂದು ಸೈಂಟಿಫಿಕ್ ಭಾವನೆಗಳು ಆ ಆಲೋಚನೆಯಿಂದ ಅವನಿಗೆ ತಲೆಗೆ ಬಂದಿರುತ್ತೆ. ಎಲ್ಲ ಪ್ರಾಬ್ಲಮ್ಗಳು ಕೇಳ್ತಾನೆ, ಕೇಳ್ಬಿಟ್ಟು ತಂದೆಯಾದಂತಹ ಒಂದು ವಿಧಾನದಿಂದ ಅದನ್ನು ತೀರ್ಮಾನ ಕೊಡ್ತಾನೆ. ನೀವು ಕೇಳ್ಬೋದು, ಈ ಹಳ್ಳೆ ಹಳೆಯ ಒಂದು ಪಂಚಾಯಿತಿ ಕಟ್ಟೆಯ ತೀರ್ಮಾನಕ್ಕೂ ನಿಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೂ ಏನು ಸಂಬಂಧ? ಸಂಬಂಧ ಇದೆ ಬಂಧುಗಳೇ. ಕಾರಣ ಯಾಕೆ ಅಂತಂದರೆ, ಇವ ನನ್ನ ಕ್ಲಿನಿಕಲ್ಲಿ ಎಷ್ಟೋ ಜನ ಎಷ್ಟೋ ಪ್ರಾಬ್ಲಮ್ಗಳಿಗೆ ಕೌನ್ಸೆಲಿಂಗ್ ಅಂತ ಬರ್ತಾರೆ. ಅಲ್ಲಿ ನಾವು ತೀರ್ಮಾನಗಳನ್ನು ಮಾಡಬೇಕಾಗತ್ತೆ. ನೀವು ಕೇಳ್ಬೋದು, ನಿಮ್ಗೇನು ಗೊತ್ತಿರುತ್ತೆ, ಅವರಿಬ್ರದ್ದು ಏನೋ ಪ್ರಾಬ್ಲಮ್ ಇರುತ್ತೆ, ಅಥವಾ ಗಂಡ ಹೆಂಡತಿ ಪ್ರಾಬ್ಲಮ್ ಇರ್ಬೋದು, ಮಕ್ಕಳದಿರ್ಬೋದು. ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಎರಡು ವ್ಯಕ್ತಿಗಳು ಅಮಾವಾಸ್ಯೆಯ ಹನ್ನೆರಡು ಗಂಟೆಯ ರಾತ್ರಿಯಲ್ಲಿ ಕಾರ್ ಡ್ರೈವ್ ಮಾಡ್ತಾ ಇದ್ದಾರೆ ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ.
ಆ ಹೆಡ್ಲೈಟನ್ನ ದೂರ ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಅಡಿ ಮಾತ್ರ ಕಾಣಿಸ್ತಾ ಇರುತ್ತೆ. ಒಂದು ಐವತ್ತು ಅಡಿ ಆಚೆಯಲ್ಲಿ ಒಂದು ದೊಡ್ಡ ಹಳ್ಳ ಇರುತ್ತೆ. ಗೊತ್ತಿರೋದಿಲ್ಲ ಎರಡು ಕಾರ್ನಲ್ಲಿ ಡ್ರೈವ್ ಮಾಡ್ತಾ ಇರೋರಿಗೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಆದರೆ ಒಬ್ಬ ಹೆಲಿಕಾಪ್ಟರ್ ಹೋಗ್ತಾ ಇರುವಂತಹ ವ್ಯಕ್ತಿಗೆ ಮೇಲಿಂದ ಮೇಲಿನ ಆ್ಯಂಗಲಿಂದ ನೋಡಿದಾಗ ಎರಡು ಕಾರುಗಳೂ ಕಾಣುತ್ತೆ, ಆ ಮುಂದೆ ಕಾಣಿಸ್ತಿರೋ ಹಳ್ಳ ಕೂಡ ಕಾಣುತ್ತೆ. ಅದೇ ಭೂಮಟ್ಟದಲ್ಲಿ ನೋಡಿದಾಗ ಹಳ್ಳ ಕಾಣಲ್ಲ ಕಾರಲ್ಲಿ ಹೋಗ್ತಿರೋರಿಗೆ. ಅವನೇನು ಮಾಡ್ತಾನೆ, ತನ್ನ ವಾಕಿ ಟಾಕಿಯಿಂದನೋ ಯಾವುದೋ ಒಂದು ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿ ಮೇಲಿಂದ ಕಂಟ್ರೋಲ್ ಮಾಡ್ತಾನೋ ಕಾರ್ನವ್ರಿಗೆ, ಮುಂದಕ್ಕೆ ಹೋಗಬೇಡಿ, ಬ್ರೇಕ್ ಹಾಕಿ, ಮುಂದೆ ಹಳ್ಳ ಇದೆ. ಅವಾಗೇನಾಗುತ್ತೆ, ಅವ್ರು ತಕ್ಷಣ ಎಚ್ಚೆತ್ಕೊಂಡು ತಕ್ಷಣ ಕಾರನ್ನು ನಿಲ್ಲಿಸ್ತಾರೆ. ಇದು ಕತೆ ಆಯಿತು. ಇದು ಏನು ಹೇಳುತ್ತೆ ಅಂದರೆ, ಸೇಮ್ ಪ್ಲೇನ್ ಅಂದರೆ ಒಂದೇ ಭೂಮಟ್ಟದಲ್ಲಿ ನಾವು ನೋಡಿದಾಗ ನಮಗೆ ನಮ್ಮ ಮುಂದಿರುವಂತಹ ಆ ಒಂದು ಅನಾಹುತಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಡಿಫರೆಂಟ್ ಪ್ಲೇನ್ ಅಂದರೆ ಬೇರೆಯ ಮಟ್ಟದಿಂದ ನೋಡಿದಾಗ ನಮಗೆ ಕಾಣುತ್ತೆ. ಒಬ್ಬ ಆಪ್ತ ಸಮಾಲೋಚಕ ಮಾಡಬೇಕಾಗಿರುವಂತಹ ಕೆಲಸ ಇದೇನೆ, ಹೆಲಿಕಾಪ್ಟರ್ ವ್ಯೂ ಅಂತ. ಈಗ ನಾವು ಬರ್ತಿರುವಂತಹ ಎರಡು ಕ್ಲೈಂಟ್ಗಳು ತಗೊಳ್ಳೋಣ, ಗಂಡ ಹೆಂಡ್ತಿರ್ಬೋದು, ಇಬ್ಬರು ಕೂಡ ಕಚ್ಚಾಡ್ಕೊಂಡು ಜಗಳ ಆಡಿಕೊಂಡು ಮನಸ್ತಾಪದಿಂದ ಬಂದಿರ್ತಾರೆ. ನಾನು ಆಪ್ತ ಸಮಾಲೋ ಸಮಾಲೋಚನೆ ಮಾಡಬೇಕಾದಂಥ ವ್ಯಕ್ತಿ, ನಾನೇನು ಮಾಡ್ತೀನಿ, ಏರಿಯಲ್ ವ್ಯೂಯಿಂದ ಅವರ ಇಬ್ಬರ ಮನಸ್ಥಿತಿಯನ್ನು ಗಮನಿಸಬೇಕು, ನನ್ನ ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡಿರಬೇಕು, ಕೂಲಾಗಿರಬೇಕು. ಹಾಗಾಗಿ ಇಬ್ಬರು ಇಬ್ಬರುಗಳ ಒಂದು ಆಲೋಚನೆಯನ್ನು ಗ್ರಹಿಸಿ ಅದನ್ನು ವಿಶ್ಲೇಷಣೆ ಮಾಡಿ ನ್ಯಾಯಯುತವಾಗಿ ಚರ್ಚಿಸಿ ಇಬ್ಬರಿಗೂ ಅನ್ಯಾಯವಾಗದ ಹಾಗೆ ಅವರ ಒಂದು ಮಾನಸಿಕ ಲಯ ಸ್ಥಿತಿಗಳು ಏರುಪೇರಾಗದೇ ಇದ್ದಾಗೆ ನೋಡಿಕೊಂಡು ಸಮಾಧಾನಚಿತರಾಗಿ ಕನ್ವಿನ್ಸ್ ಮಾಡಬೇಕು. ಮನುಷ್ಯನಿಗೆ ಯಾವಾಗ ಅವನ ಮಾನಸಿಕ ಶಕ್ತಿ ಕೋಪ ಜಾಸ್ತಿ ಆಗುತ್ತೋ ಬುದ್ಧಿಯ ಲಯ ಏರುಪೇರಾಗಿರುತ್ತೆ, ಆಜ್ಞಾಚಕ್ರ ವ್ಯತ್ಯಾಸ ಆಗ್ತಾ ಇರುತ್ತೆ. ಆಗ ಅವನು ತೀರ್ಮಾನ ತೊಗೊಳಕ್ಕಾಗ್ತಿರೋದಿಲ್ಲ. ತಾನು ಹಿಡಿದ ಮೊಲಕ್ಕೆ ಮೂರೇ ಕಾಲು ಅಂತ ಆರ್ಗ್ಯೂ ಮಾಡ್ತಾ ಇರ್ತಾನೆ. ಈ ಆಪ್ತ ಸಮಾಲೋಚನ ಏನು ಮಾಡ್ತಾನೆ ಆ ಟೈಮಲ್ಲಿ, ಹೌದಪ್ಪ ನೀನು ಹಿಡಿದಾಗ ಅದಕ್ಕೆ ಮೂರೇ ಕಾಲಿತ್ತು, ಆವಾಗ ನಿನಗೆ ಕಾಣಿಸ್ತಿರ್ಲಿಲ್ಲ, ಈಗ ಸರಿಯಾಗಿ ನೋಡು ನಾಲ್ಕು. ಈ ರೀತಿ ಶಾಂತವಾಗಿ ವಿಶ್ಲೇಷಣೆ ಮಾಡಿದಾಗ ಆ ವ್ಯಕ್ತಿ ಅದನ್ನು ಒಪ್ಕೋತಾನೆ. ಹೀಗಾಗಿ ಆಪ್ತ ಸಮಾಲೋಚನೆ ಪ್ರಪಂಚದಲ್ಲಿ ಬಹಳ ಬಹಳ ಮುಖ್ಯ. ಎಷ್ಟೋ ಸಂದರ್ಭಗಳಲ್ಲಿ ಕೋರ್ಟಿಗೆ ಹೋಗುವಂತಹ ಕೇಸ್ಗಳು ಕೂಡ, ಸಣ್ಣ ಪುಟ್ಟ ಮನೆಯ ವ್ಯಾಜ್ಯಗಳು ಕೂಡ ಆತ ಆಪ್ತ ಸಮಾಲೋಚನೆಯಿಂದ ಗುಣಪಡಿಸಬಹುದು, ಗುಣಪಡಿಸಲಾಗ್ತಾ ಇದೆ. ಆದ್ದರಿಂದ ಎಷ್ಟೋ ಸತಿ ಆಪ್ತ ಸಮಾಲೋಚನೆಗಳು ಇಲ್ಲದೇ ಪ್ರಾಬ್ಲಮ್ಗಳನ್ನು ಜನ ಜಾಸ್ತಿ ಮಾಡಿಕೊಂಡು ಕೊಲೆ, ಬಡದಾಟ, ಕೆಲವೊಂದು ಆಸ್ತಿ ವ್ಯಾಪಾರಗಳಲ್ಲೂ ಕೂಡ ಅಷ್ಟೇ, ಆಸ್ತಿ ವ್ಯವಹಾರಗಳು ಎಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಬಂಧುಗಳೇ. ನನ್ನ ಕ್ಲಿನಿಕಲ್ಲಿ ನಡೆಯುವಂತಹ ಆಪ್ತ ಸಮಾಲೋಚನೆಗಳಲ್ಲಿ ಎಷ್ಟೋ ಕೇಸ್ಗಳಲ್ಲಿ ಮಕ್ಕಳುಗಳನ್ನು ಕೂಡ ಕರ್ಕೊಂಬರ್ತಾರೆ. ಮಕ್ಕಳುಗಳು ಅವರ ಆ್ಯಟಿಟ್ಯೂಡಲ್ಲಿ ಚೇಂಜ್ ಇರುತ್ತವೆ, ಓದ್ತಾ ಇರೋದಿಲ್ಲ, ಬರೀತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಮಕ್ಕಳುಗಳನ್ನು ನಾವು ಆಪ್ತ ಸಮಾಲೋಚನೆ ಮಾಡಿದಾಗ, ಕೌನ್ಸಿಲಿಂಗ್ ಮಾಡಿದಾಗ, ಅವರ ಮನಸ್ಸಲ್ಲಿರೋ ಭಾವನೆಗಳನ್ನು ಬಿಡಿಸಿ ಕೇಳಿದಾಗ, ಅವರ ಲೆವೆಲ್ಗೆ ನಾವು ಇಳಿದು ಪ್ರೀತಿಯಿಂದ ಕೇಳಿದಾಗ, ಪ್ರೀತಿಗೆ ಕರಗದೇ ಇರುವಂತಹ ವಸ್ತುಗಳೇ ಪ್ರಪಂಚದಲ್ಲಿ ಇಲ್ಲ ಬಂಧುಗಳೇ. ಈವನ್ ಮೆಂಟಲಿ ರಿಟಾರ್ಡೆಡ್, ಸಿಜೋಫೋರ್ನಿಯಾ ಕೇಸ್ಗಳು ಕೂಡ ನಾವು ಪ್ರೀತಿಯಿಂದ ನಾವು ಕಂಟ್ರೋಲಿಗೆ ತೊಗೋಬೋದು. ಅಷ್ಟೇ ಅಲ್ಲ, ಕಾಡು ಪ್ರಾಣಿಗಳು, ಸಿಂಹಗಳು, ಆನೆಗಳನ್ನು ಕೂಡ ನಾವು ಪ್ರೀತಿಯಿಂದ ವರ್ತಿಸದೇ ಆದರೆ ಅವು ನಮ್ಮ ಕಂಟ್ರೋಲಿಗೆ ಬರುತ್ತೆ. ಅದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತೀನಿ. ಒಂದು ಸತಿ ಒಬ್ಬ ಯೋಗಿ ತ ಒಂದು ಸಮುದ್ರ ತೀರದಲ್ಲಿ ಒಂದು ಧ್ಯಾನವನ್ನು ಮಾಡ್ತಾ ಇರ್ತಾನೆ. ಪ್ರತಿ ದಿವಸ ಧ್ಯಾನ ಮಾಡೋದು ಬರೋದು, ಧ್ಯಾನ ಮಾಡೋದು ಬರೋದು ಮಾಡ್ತಾ ಇರ್ತಾನೆ. ಅವನು ಧ್ಯಾನ ಮಾಡುವಾಗ ಅವನ ಸುತ್ತಲೂ ಒಂದು ಎನರ್ಜಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಅದನ್ನು ಆನಂದ ಪಡೋಕ್ಕೋಸ್ಕರ ಆ ಸಮುದ್ರದಲ್ಲಿರುವಂತಹ ಸೀಗಲ್ ಅನ್ನುವಂತಹ ಪ್ರಾಣಿಗಳು ಸುತ್ತಲೂ ಸುಳಿದಾಡ್ತಾ ಇರುತ್ತೆ. ಅವನ ಹತ್ರ ಕೂಡ ಬಂದು ಬಂದು ಹೋಗ್ತಾ ಇರುತ್ತೆ. ಒಂದು ಸತಿ ಹೀಗೆ ಯಾರೊಬ್ಬರು ಫ್ರೆಂಡ್ಸ್ ಏನು ಮಾಡ್ತಾರೆ, ನೀ ಅಷ್ಟೊಂದು ಹತ್ತಿರ ಬರ್ತಲ್ಲ, ನನಗೆ ಒಂದು ಸೀಗಲ್ನ ಹಿಡ್ಕೊಡು ಅಂತ ಅವನ್ನ ಕೇಳ್ತಾರೆ. ಅವನು ಆಯಿತು, ನಾನು ಪ್ರಯತ್ನ ಪಡ್ತೇನೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಮೆಡಿಟೇಷನ್ ಮಾಡೋಕ್ಕೆ ಹೋಗ್ತಾನೆ ಬಂಧುಗಳೇ. ಆವಾಗ ಏನಾಗುತ್ತೆ, ಒಂದು ಸೀಗಲ್ಗಳು ಕೂಡ ಹತ್ತಿರ ಬರೋದಿಲ್ಲ. ಅವ್ನಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ದಿವಸ ದಿನ ಬರ್ತಾಯಿತ್ತು, ಇವತ್ತು ಯಾಕೆ ಬರ್ತಾ ಇಲ್ಲ ಅಂದರೆ ಅದು ಅರ್ಥ ಏನಾಗ್ತಾ ಇದೆ, ಪ್ರತಿ ದಿವಸ ಅವನು ನಿರ್ಮಲವಾಗಿ ಅವನು ಮೆಡಿಟೇಷನ್ ಮಾಡ್ತಾ ಇದ್ದಾಗ ಅವನ ಪ್ರೀತಿಗೆ ಮನಸೋತು ಎಲ್ಲ ಪ್ರಾಣಿಗಳು ಕೂಡ ಹತ್ತಿರ ಬರ್ತಾಯಿದ್ವು. ಆದರೆ ಇವತ್ತು ಅವನ ಮನಸ್ಸಿನಲ್ಲಿ ಒಂದು ಸೀಗಲ್ನ ಹಿಡಿಬೇಕು ಅನ್ನೋ ಒಂದು ಥಾಟ್ ಅವನ ತಲೆಯಲ್ಲಿ ಇದ್ದಿದ್ದರಿಂದ ಆ ಒಂದು ಸೂಕ್ಷ್ಮ ಸಂವೇದನೆಯನ್ನು ಅದನ್ನು ಬಹಳ ಬೇಗ ಪ್ರಾಣಿಗಳು ಅರ್ಥ ಮಾಡ್ಕೊಳ್ಳುತ್ತವೆ. ಆ ಶಕ್ತಿ ಅವಕ್ಕಿದೆ. ಹಾಗಾಗಿ ಅವತ್ತು ಯಾವ ಪಕ್ಷಿಗಳು ಕೂಡ ಬರಲಿಲ್ಲ. ಬರೀ ಇದು ಪಕ್ಷಿ ಪಕ್ಷಿಗಳಷ್ಟೇ ಅಲ್ಲ, ಇದನ್ನು ಈವನ್ ನಾವು ಗಿಡ ಮರಗಳ ಮೇಲೆ ಕೂಡ ಪ್ರಯೋಗ ಮಾಡ್ಬೋದು. ಕೆಲವೊಂದು ಸೆನ್ಸರ್ಗಳನ್ನು ಅಳವಡಿಸಿ ಕೆಲವೊಂದು ಗಿಡಗಳ ಮೇಲೆ ಪ್ರಯೋಗ ಮಾಡಿದಾಗ, ಒಂದು ಗಿಡ ಇರುತ್ತೆ, ಸಮೃದ್ಧವಾಗಿ ನಳ ನಳಿಸ್ತಾ ಇರುತ್ತೆ. ಅಂತಹ ಗಿಡದ ಹತ್ತಿರ ಒಬ್ಬಗೆ ನಾವು ಹೇಳ್ತೀವಿ ಜೋರಾಗಿ ಅದಕ್ಕೆ ಕೇಳೋ ಹಾಗೆ, ಗರಗಸವನ್ನು ತೆಗೆದುಕೊಂಡು ಹೋಗಿ ಆ ಗಿಡವನ್ನು ಕತ್ತರಿಸಿಕೊಂಡು ಬಾ ಅಂತ. ಆ ಸೆನ್ಸರ್ಗಳು ಆ ಗರಗಸ ಹಿಡಿಯುವ ವ್ಯಕ್ತಿ ಹತ್ತಿರ ಬರ್ತಾ ಬರ್ತಾ ಹತ್ತಿರ ಬರ್ತಿದ್ದಾಗೆ ಅದರಲ್ಲಿ ಸಾಕಷ್ಟು ಮಾರ್ಪಾಡುಗಳಾಗ್ತಾ ಇರ್ತವೆ. ಅಲ್ಲಿರುವಂತಹ ಸೆಲ್ಸ್ಗಳೆಲ್ಲ ವೇರಿಯೇಷನ್ ಆಗ್ತಾ ಇರ್ತವೆ. ಇದು ಡಾಕ್ಯುಮೆಂಟೇಷನ್ ಕೂಡ ಮಾಡ್ಬೋದು ಕ್ಲೆರಿಯನ್ ಕ್ಲೆರಿಯನ್ ಫೋಟೋಗ್ರಫಿನಲ್ಲಿ. ಕ್ಲೇರಿಯನ್ ಫೋಟೋಗ್ರಫಿನಲ್ಲಿ ಅದು ಎನರ್ಜಿ ಸೆಂಟರ್ಗಳು ವೇರಿಯೇಷನ್ ಆಗಿದ್ದನ್ನು ಕೂಡ ದಾಖಲಾತಿ ಆಗಿವೆ. ಅಂದರೆ ಏನಾಗುತ್ತೆ, ಆ ಗಿಡ ಮರಗಳಿಗೂ ಕೂಡ ಓ ನನ್ನ ಅವತಾನದ ಸ್ಥಿತಿ ಹತ್ತಿರ ಬರ್ತಾ ಇದೆ, ಗರಗಸ ತರ್ತಾ ಇದ್ದಾನೆ, ನನ್ನ ಕಟ್ ಮಾಡ್ತಾನೆ ಅನ್ನೋ ಭಾವನೆಗಳು ಅರ್ಥ ಆಗುತ್ತೆ. ಅಂದರೆ ಭಾವನೆಗಳಿಗೆ ಅಷ್ಟು ಶಕ್ತಿ ಇದೆ. ಅಂದಮೇಲೆ ಈ ಆಪ್ತ ಕೌನ್ಸೆಲಿಂಗಲ್ಲಿ ನಾವೇನು ಮಾಡ್ತೀವಿ, ಬರುವಂತಹ ತೊಂದರೆಗೆ ಒಳಪಟ್ಟಂತಹ ವ್ಯಕ್ತಿಗಳನ್ನು ಪ್ರೀತಿಯಾಗಿ ಮಾತಾಡಿಸಿ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರ ಮಟ್ಟಕ್ಕೆ ನಾವು ಇಳಿದು ಅವರ ಕಷ್ಟ ಸುಖಗಳನ್ನು ಹಂಚಿಕೊಂಡಾಗ ಅವರಲ್ಲಿರೋ ಕಲ್ಪನೆಗಳ ಒಂದು ತೆರೆ ಕಳೆಯೋದಕ್ಕೆ ಬಹಳ ಸುಲಭ ಮಾರ್ಗವಾಗುತ್ತೆ. ಎಷ್ಟೋ ಸತಿ ನಾವು ಈ ಆಪ್ತ ಸಮಾಲೋಚಕರು ಇಲ್ಲದೇ ಪ್ರಾಬ್ಲಮ್ಗಳನ್ನು ಉಲ್ಬಣ ಮಾಡಿಕೊಂಡು ಡೈವರ್ಸ್ ಸ್ಟೇಜ್ಗಳಿಗೆ ಹೊರಟೋಗುತ್ತೆ. ಪ್ರಾಪರಾಗಿ ಸರಿಯಾಗಿ ಆಪ್ತ ಸಮಾಲೋಚನೆ ಮಾಡಿದಾಗ ಎಷ್ಟೋ ಸಾಲ್ವ್ ಪ್ರಪಂಚದಲ್ಲಿರುವಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೋಬೋದು. ಎಷ್ಟೋ ಸತಿ ಇವನು ಡಾಕ್ಟ್ರುಗಳು ಅಷ್ಟೇ, ಸೆಲೆಕ್ಷನ್ ಆಫ್ ಡಾಕ್ಟರ್, ಗಂಡ ಹೇಳ್ತಾನೆ ಇಂಥ ಡಾಕ್ಟರ್ ಹತ್ರ ಹೋಗೋಣ ಅಂತ, ಹೆಂಡತಿ ಹೇಳ್ತಾರೆ ಬೇರೆ ಡಾಕ್ಟರ್ ಹತ್ರ ಹೋಗ್ತಾನೆ, ಕೊನೆ ಕೊನೆಗೆ ಎಲ್ಲೂ ಹೋಗ್ದೇನೆ ಟ್ರೀಟ್ಮೆಂಟೇ ತೊಗೊಳ್ದೇನೆ ಪೇಷಂಟು ಸತ್ತೇ ಹೋಗಿರ್ತಾರೆ. ಇದೆಲ್ಲ ಏನಾಗುತ್ತೆ, ನಮ್ಮಲ್ಲಿರುವಂತಹ ವೈಚಾರಿಕತೆಯ ಒಂದು ವ್ಯತ್ಯಾಸ.
ನಮ್ಮ ಮನೋಲಯಗಳು, ಥಾಟ್ ಪ್ಯಾಟರ್ನ್ಗಳ ವ್ಯತ್ಯಾಸದಿಂದ ಈ ಥರ ಆಗ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ಬಟ್ ಅಂದರೆ ಆಪ್ತ ಸಲ ಸಮಾಲೋಚನೆ ಮಾಡುವಂತಹ ವ್ಯಕ್ತಿ ಒಳ್ಳೆಯವನಾಗಿರಬೇಕು. ಅವನು ಬರೀ ದುಡ್ಡಿನ ಮಾರ್ಗದಲ್ಲೇ ಕೂತಿರಬಾರ್ದು. ಅವನ ಆ ಒಂದು ಹೃದಯತೆ ಇರಬೇಕು, ಮಾನಸಿಕ ಹೃದಯವಂತಿಕೆ ಇರಬೇಕು, ಹ್ಯುಮ್ಯಾನಿಟೇರಿಯನ್ ಮೆಂಟ್ಯಾಲಿಟಿ ಇರಬೇಕು, ಜನಕ್ಕೆ ಸಹಾಯ ಮಾಡಬೇಕು ಅನ್ನೊಂದು ಸ್ವಭಾವ ಇರಬೇಕು. ಆವಾಗ ಮಾತ್ರ ಆಪ್ತ ಸಮಾಲೋಚನೆ ವರ್ಕ್ ಆಗುತ್ತೆ ಬಂಧುಗಳೇ. ನಮ್ಮ ಕ್ಲಿನಿಕಲ್ಲಿ ಅದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಜೊತೆಗೆ ಕಾಸ್ಮಿಕ್ ಎನರ್ಜಿ ಹೀಲಿಂಗ್. ನಾನು ಹೇಳಿ ಕೇಳಿ ಒಬ್ಬ ಕಾಸ್ಮಿಕ್ ಎನರ್ಜಿ ಹೀಲರ್. ಎಲ್ಲರೂ ಕೇಳ್ತಾರೆ, ಏನು ಕಾಸ್ಮಿಕ್ ಎನರ್ಜಿ ಹೀಲಿಂಗ್ ಅಂದರೆ ಏನು ಮಾಡ್ತೀರಾ? ಏನಿಲ್ಲ, ವಿಶ್ವಶಕ್ತಿಯನ್ನು ಪ್ರವಹಿಸೋದು. ಏನು ನಿಮ್ಮ ಕೈ ಸಿಗುತ್ತಾ, ಏನು ಹಿಡ್ಕೊಂಡು ಅದನ್ನು ಪ್ರ ಅದನ್ನು ಫ್ಲೋ ಮಾಡ್ತೀರಾ? ಖಂಡಿತ ಸಾಧ್ಯ ಇದೆ. ಹೇಗೆ ಒಂದು ಸಮುದ್ರದಲ್ಲಿರುವಂತಹ ಸೀಗಲ್ಗಳು ಮೆಡಿಟೇಷನ್ ಮಾಡ್ತಿರುವಂತಹ ವ್ಯಕ್ತಿಗಳ ಭಾವನೆಗೆ ಸ್ಪಂದಿಸುತ್ತೋ ಹಾಗೆಯೇ ಇನ್ನು ಮನುಷ್ಯರು ಸ್ಪಂದಿಸ್ತಾ ಇರ್ತಾರ. ಹಾಗಾಗಿ ಯಾವುದೇ ಒಂದು ಪೇಷಂಟ್ ಅಂತ ಹೇಳೋಣ ಅಥವಾ ಕ್ಲೈಂಟ್ ಅಂತ ಕರೆಯೋಣ, ಒಂದು ತೊಂದರೆಯಿಂದ ಬಂದಾಗ ಅವರ ಮನೋಸ್ಥಿತಿಗೆ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ತೊಂದರೆ ಆಗ್ತಾಯಿದೆ, ಅವರ ಯಾವ ಬಾಡಿಯ ಲೇಯರಲ್ಲಿ ಬೌದ್ಧಿಕವಾಗಿ, ಮಾನಸಿಕವಾಗಿ ಅಥವಾ ಆಧ್ಯಾತ್ಮಿಕವಾಗಿ ಯಾವ ಲೇಯರಲ್ಲಿ ತೊಂದರೆ ಇದೆ ಅಂತ ಕೆಲವೊಂದು ವಿಧಾನಗಳಿಂದ ಪತ್ತೆ ಮಾಡಿಕೊಂಡು, ಕೆಲವೊಂದು ಎಕ್ವಿಪ್ಮೆಂಟ್ಗಳಿದೆ, ಕೆಲವೊಂದು ಅನುಭವಗಳಿದೆ, ಕೆಲವೊಂದು ಶಾಸ್ತ್ರ ಸಂಹಿತೆಗಳಿದೆ, ಅದರ ಒಂದು ವಿಶ್ಲೇಷಣೆಯಿಂದ ಕೆಲವೊಂದು ಎಕ್ಸ್ಪೆರಿಮೆಂಟ್ಗಳ ಆಧಾರಗಳಿಂದ ನಾವು ಅದನ್ನು ಒಂದು ತೀರ್ಮಾನಕ್ಕೆ ಬರ್ಬೋದು. ಅದನ್ನು ಮಾಡಿಕೊಂಡಾಗ ಜೊತೆಗೆ ಸಿಕ್ಸ್ತ್ ಸೆನ್ಸ್ ಅನ್ನೋದು ಬಹಳ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಗೆಳೆಯರೆ. ಸಿಕ್ಸ್ ಸೆನ್ಸ್ ಅಂದ್ರೇನು? ನಮ್ಮ ಮೂರನೇ ಕಣ್ಣು ಅಂತ ನಾವು ಸೂಕ್ಷ್ಮವಾಗಿ ಹೇಳ್ತೀವಿ. ಮೂರನೇ ಕಣ್ಣು ಅಂತಂದರೆ ಎರಡು ಹುಬ್ಬುಗಳ ಮೈಂಡ್ ಒಳಗಡೆ ಬ್ರೈನಿನ ಹಿಂಭಾಗದಲ್ಲಿರುವಂತಹ ಒಂದು ಸ್ಮಾಲ್ ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಹೇಳ್ತೀವಿ. ಅದು ಒಂದೇ ಅಲ್ಲ, ನಮ್ಮ ದೇಹದ ಲೇಯರ್ ಮೂರನೇ ಲೇಯರಲ್ಲಿ ಒಂದು ಮನೋಕೋಶ ಅಂತ ಇದೆ, ಅಲ್ಲಿರುವಂತಹ ಒಂದು ಬಿಂದು. ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ ಹೊರಗೆ ನಡೆಯುತ್ತಿರುವಂತಹ ಘಟನೆಗಳನ್ನು ಅರ್ಥ ಮಾಡಿಕೊಂಡು ಅರಗಿಸಿಕೊಂಡು ತಿರ್ಗ ಮತ್ತೆ ಹೇಳುವ ಶಕ್ತಿ ಆ ಸಿಕ್ಸ್ತ್ ಸೆನ್ಸ್ಗಿದೆ. ಅದು ನಾವು ಅಭ್ಯಾಸ ಮಾಡ್ತಾ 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 ಅದರ ಶಕ್ತಿನ ಜಾಸ್ತಿ ಮಾಡ್ಕೋಬೋದು ಬಂಧುಗಳೇ. ಆ ಸಿಕ್ಸ್ತ್ ಸೆನ್ಸ್ ಯೂಸ್ ಮಾಡಿದಾಗ ಏನಾಗುತ್ತೆ, ಯಾವುದೇ ವ್ಯಕ್ತಿ ನಮ್ಮ ಹತ್ರ ಬಂದಾಗ ಅವನಿಗೆ ಏನು ತೊಂದರೆ, ಯಾವ ಒಂದು ನೋವಿಂದ ನರಳುತ್ತಾ ಇದ್ದಾನೆ, ಅವನ ದೇಹದಲ್ಲಿ ಏನು ತೊಂದರೆ ಆಗ್ತಾ ಇದೆ, ಬಹಳ ಸುಲಭವಾಗಿ ನಾವು ಪತ್ತೆ ಮಾಡ್ಬೋದು. ಎಷ್ಟೋ ಸತಿ ಆ ವ್ಯಕ್ತಿಗೆ ಗೊತ್ತಿರೋದಿಲ್ಲ ನಾನು ಯಾವ ತೊಂದರೆಯಿಂದ ನಾನು ಬಳಲ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಹಿಂದೆ ಯಾವುದೋ ವ್ಯಕ್ತಿ ಬಂದಿದ್ದ, ನನಗೆ ಶುಗರ್ ನೋಡಿ ಕಾಲು ದಪ್ಪ ಆಗಿದೆ, ಕಾಲು ಊದ್ಕೊಂಬಿಟ್ಟಿದೆ, ನಾನು ಡಾಕ್ಟರ್ ಹತ್ರ ಹೋಗಬೇಕು, ಏನು ಮಾಡಬೇಕು ಅಂತ ಬಂದಿದ್ದ. ಆದರೆ ಅವನು ಬರ್ತಿರುವಾಗಲೇ ನನಗೆ ಗೊತ್ತಾಗ್ತಾ ಇದೆ ಖಂಡಿತ ಅವನಿಗೆ ಶುಗರ್ ಇಲ್ಲವೇ ಇಲ್ಲ. ಅವನ ಹಳೆಯ ಚೇತಕ್ ಸ್ಕೂಟ್ರನ್ನ ಓಡಿಸ್ತಾ ಇರ್ತಾನೆ, ಆ ಬ್ರೇಕ್ ಸ್ಟ್ರಾಂಗ್ ಆಗಿರುತ್ತೆ, ಕಾಲನ್ನ ಪ್ರೆಸ್ ಮಾಡಿ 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 ಕಾಲು ಊತ ಬಂದಿರುತ್ತೆ. ಇದು ಹೇಗೆ ಗೊತ್ತಾಯಿತು? ಇದಕ್ಕೆ ಯಾವುದೇ ಟೆಕ್ಸ್ಟ್ ಬುಕ್ ಆಗಲಿ ಇನ್ನೊಂದಾಗಲಿ ಸಿಗೋದಿಲ್ಲ. ಇದಕ್ಕೆ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಿ. ಎಷ್ಟೋ ಒಂದು ರೀತಿಯ ಅಗೋಚರ ಶಕ್ತಿಗಳು ನಮಗೆ ಈ ವಿಷಯಗಳಲ್ಲಿ ಸಹಾಯ ಮಾಡುತ್ತವೆ.
ಇದು ಏನೋ ಒಂದು ದೊಡ್ಡ ಮಿರಾಕಲ್ ಏನಲ್ಲ ಇದರಲ್ಲಿ. ಇದು ಕೆಲವೊಂದು ಮೈಂಡಿನ ಸೆನ್ಸರಿ ಪವರ್ ಅಷ್ಟೇ ಇದು. ಇದನ್ನು ನಾವು ವೃದ್ಧಿ ಕೂಡ ಮಾಡ್ಕೋಬೋದು. ಎರಡು ಅಂಗೈಗಳನ್ನ ರಗ್ ರಬ್ ಮಾಡಿ ಕಂಪ್ಲೀಟು ಹೀಗೆ ಸ್ಕ್ಯಾನ್ ಮಾಡಿದಾಗ ಕ್ಲೀನಾಗಿ ನಮಗೆ ಎನರ್ಜಿ ಫ್ಲೋ ಕೂಡ ಗೊತ್ತಾಗುತ್ತೆ. ಕೆಲವ್ರಿಗೆ ಅದು ಅರ್ಥ ಆಗೋದಿಲ್ಲ. ಕೈಗಳನ್ನು ಸೂಕ್ಷ್ಮ ಸಂವೇದಿ ಮಾಡಿಕೊಂಡಾಗ ಆ ಒಂದು ಎನರ್ಜಿ ಫ್ಲೋ ಎರಡು ಕೈಗಳ ಮಧ್ಯದಲ್ಲಾಗತ್ತೆ. ಅದರಿಂದ ಕೂಡ ನಾವು ಒಂದು ವ್ಯಕ್ತಿಯನ್ನು ಸ್ಕ್ಯಾನ್ ಮಾಡ್ಬೋದು. ನೋಡಿ, ಎಷ್ಟೊಂದು ವಿದ್ಯೆಗಳಿದೆ. ಎನರ್ಜಿ ಇದು ಒಂದು ಸಣ್ಣ ವಿಷಯ ಅಲ್ಲ, ಇದು ಬ್ರಹ್ಮಾಂಡದ ವಿದ್ಯೆ. ನಾವು ಕಲ್ತಿರೋದು ಗುಲಗಂಜಿಯಲ್ಲಿ ಒಂದು ಸಣ್ಣ ಸಾಸಿವೆ ಕಾಳಿನಷ್ಟ ವಿದ್ಯೆ ಮಾತ್ರ. ಇನ್ನೂ ದೊಡ್ಡ ಅಗಾಧವಾದಂತಹ ಬ್ರಹ್ಮಾಂಡವೇ ಇದರಲ್ಲಿ ಅಡಗಿದೆ. ಇದರ ಬಗ್ಗೆ ನಾವು ರಿಸರ್ಚ್ಗಳನ್ನ ಮಾಡಬೇಕಾಗಿದೆ, ಇದರ ಬಗ್ಗೆ ತಿಳ್ಕೊಬೇಕಾಗಿದೆ. ಇಡೀ ಬ್ರಹ್ಮಾಂಡದಲ್ಲಿರುವಂತಹ ಈ ಶಕ್ತಿಯನ್ನು ಬಿಟ್ಬಿಟ್ಟು ನಾವು ಬರೀ ಕೆಮಿಕಲ್ಲು, ಬರೀ ಯಾವುದೋ ಒಂದು ಬೇಕು, ಅದು ಕೂಡ ಬೇಕು, ಬರೀ ಅಷ್ಟೇ ಪ್ರಪಂಚ ಅನ್ನೋ ಅನ್ಕೋಬಾರ್ದು. ಯಾಕಂದರೆ ಈ ಬ್ರಹ್ಮಾಂಡ ರಹಸ್ಯ ಹೋದಷ್ಟು ಹೋದಷ್ಟು ಕೂಡ ಕಾಲಗರ್ಭದಲ್ಲಿ ಇನ್ನು ಆಳವಾಗಿ ಆಳವಾಗಿ ಹೋಗ್ತಾ ಇದ್ದೀವಿ. ಸೊ ಇಷ್ಟು ವಿಸ್ತಾರವಾಗಿರುವಂತಹ ಒಂದು ವಿದ್ಯೆಯಲ್ಲಿ ಸ್ವಲ್ಪ ಸ್ವಲ್ಪವನ್ನು ನಾವು ಅರ್ಥ ಮಾಡ್ಕೋತಾ ಇರಬೇಕು. ಅದಕ್ಕಾಗಿ ಈ ಚಾನೆಲ್ಗಳು ನಮಗೆ ಸಹಾಯ ಮಾಡ್ತಾ ಇರುತ್ತೆ ಬಂಧುಗಳೇ. ಬರುವಂತಹ ಒಂದು ವ್ಯಕ್ತಿ ಆರೋಗ್ಯಕ್ಕೆ ತೊಂದರೆ ಆಗಿದ್ದಾಗ ಅವನಿಗೆ ಒಂದೇ ಕಾರಣ ಇರೋದಿಲ್ಲ, ನಾನಾ ಕಾರಣಗಳಿಂದ ಆ ಕಾಯಿಲೆ ಬಂದಿರ್ಬೋದು. ಅದನ್ನು ವಿಶ್ಲೇಷಣೆ ಮಾಡಬೇಕು. ಮನೆಯಲ್ಲಿರುವಂತಹ ಜನಗಳ ಸ್ವಭಾವ ಇರ್ಬೋದು, ಅವನ ಮನೆಯ ವಾತಾವರಣ ಇರ್ಬೋದು, ಯಾವುದೋ ನೆಗೆಟಿವ್ ಎನರ್ಜಿ ಇರ್ಬೋದು, ಏನು ಬೇಕಾದ್ರೂ ಇರ್ಬೋದು. ಆದರೆ ಕರೆಕ್ಟಾಗಿ ಒಬ್ಬ ಹೀಲರ್ ಹತ್ರ ಬಂದಾಗ ಅವನು ಸಿಕ್ಸ್ತ್ ಸೆನ್ಸ್ ಆಪರೇಟರ್ ಆಗಿದ್ದರೆ ಅದು ಆಗಬೇಕಾದ್ರೆ ಅವನು ಒಂದು ದಿವಸ ಹೇಳಿಬಿಟ್ರೆ ಅದು ಒಂದನೇ ಲೈಫ್ ಲಾಂಗ್ ಸಿಕ್ಸ್ತ್ ಸೆನ್ಸ್ ಇರೋದಿಲ್ಲ. ಅದಕ್ಕೆ ಸಾಕಷ್ಟು ಪ್ಯಾರಾಮೀಟರ್ಸ್ಗಳು, ಮಾನದಂಡಗಳು ಇರುತ್ತೆ ಕಂಪ್ಲೀಟು. ಆ ವ್ಯಕ್ತಿ ಪರಿಶುದ್ಧನಾಗಿರಬೇಕು, ಯಾವಾಗಲೂ ಮೆಡಿಟೇಷನ್ ಮಾಡ್ತಾ ಇರಬೇಕು. ಅವನು ಕಂಪ್ಲೀಟ್ ಮೆಡಿಟೇಷನ್ ಅನ್ನೋಕ್ಕಿಂತ ಅವನ ಪಂಚೇಂದ್ರಿಯಗಳ ಇತಿಮಿತಿಗಳನ್ನು ದಾಟಿ ಮೆಡಿಟೇಷನ್ ಮಾಡಿದಾಗ ಅವನು ಹೈಯರ್ ಕಾನ್ಷಿಯಸ್ ಲೆವೆಲ್ಲಿಗೆ ಕನೆಕ್ಟ್ ಆದಾಗ ಅವನಿಗೆ ಸಿಕ್ಸ್ ಸೆನ್ಸ್ ಆಪ್ರೇಟ್ ಆಗುತ್ತೆ. ಆವಾಗ ಏನು ಮಾಡ್ಬೋದು, ಆ ವ್ಯಕ್ತಿ ಬಂದ ತಕ್ಷಣವೇ ಇದೇ ಕಾರಣಕ್ಕೆ ಬಂದಿದ್ದಾನೆ, ಹೀಗಾಗಿ ಇವನು ತೊಂದರೆ ಆಗಿದೆ ಅಂತಂದ್ಬಿಟ್ಟು ಬಹಳ ಸುಲಭವಾಗಿ ಆ ಪ್ರಾಬ್ಲಮ್ಗಳನ್ನು ಐಡೆಂಟಿಫಿಕೇಷನ್ ಮಾಡ್ಬೋದು. ಯಾವಾಗ ಪ್ರಾಬ್ಲಮ್ನ ಐಡೆಂಟಿಫಿಕೇಷನ್ ಮಾಡ್ತೀವೋ ಆವಾಗ ಸೊಲ್ಯೂಷನ್ ಭಾಳ ಈಸಿ. ಇನ್ನೊಂದು ಆಶ್ಚರ್ಯ ಆಗ್ಬೋದು, ಯಾವುದೋ ಒಂದು ವ್ಯಕ್ತಿ ನಮ್ಮ ಕ್ಲಿನಿಕ್ಗೆ ಬಂದಿರ್ತಾನೆ. ಬಂದಾಗ ಅವನು ಫೈನಾನ್ಷಿಯಲಿ ತುಂಬ ಕಷ್ಟಪಡ್ತಿರ್ತಾನೆ. ಎಲ್ಲರಿಗೂ ಒಂದೇ ಮಂತ್ರವಲ್ಲ, ಒಂದೊಂದು ವ್ಯಕ್ತಿಗೂ ಕೂಡ ಒಂದೊಂದು ಆತ್ಮ ಅಂತ ತಗೊಂಡಾಗ ಪ್ರತಿಯೊಂದು ವೈಬ್ರೇಷನ್ ಕೂಡ ಬೇರೆ ಬೇರೆ ಇರುತ್ತೆ. ಒಬ್ಬರದನ್ನೇ ಇನ್ನೊಬ್ಬರಿಗೆ ಫಾಲೋ ಮಾಡಬಾರ್ದು. ಹಾಗಾಗಿ ಆ ವ್ಯಕ್ತಿಯನ್ನು ಸ್ಕ್ಯಾನ್ ಮಾಡಿದಾಗ ಅವನ ಮೂಲಾಧಾರ ಚಕ್ರ ತುಂಬ ವೀಕ್ ಆಗಿತ್ತು. ನಿಮ್ಗೆ ಆಶ್ಚರ್ಯ ಆಗಬಹುದು, ಅವನ ಫೈನಾನ್ಷಿಯಲ್ ಪ್ರಾಬ್ಲಮ್ಗೂ ಅವನಿಗೆ ಮೂಲಾಧಾರ ಚಕ್ರಕ್ಕೂ ಏನು ಕನೆಕ್ಷನ್? ಅಲ್ಲೇ ಇರೋದು ಈ ಬ್ರಹ್ಮಾಂಡದ ರಹಸ್ಯ ಬಂಧುಗಳೇ. ಆ ಒಂದು ಒಂದು ಬುದ್ಧಿವಂತಿಕೆಯಿಂದ ಆ ಒಂದು ಮೂಲಾಧಾರ ಚಕ್ರವನ್ನು ಸ್ಕ್ಯಾನ್ ಮಾಡಿ ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿ ನಾನು ಫೀಡ್ ಮಾಡಿದಾಗ ಕೇವಲ ಒಂದು ತಿಂಗಳಲ್ಲಿ ಅವನೇ ವಾಪಸ್ ಬಂದು ಇದ್ದಕ್ಕಿದ್ದಾಗೆ ಭಾಳ ಸಂತೋಷದಿಂದ ಸ್ವೀಟ್ ಪ್ಯಾಕೆಟ್ ಎಲ್ಲ ತೊಗೊಂಡು ಬಂದ. ನಾವು ಹೊಸ ಕೆಲಸ ಸಿಕ್ತು, ನಾವು ಒಳ್ಳೆ ಕಡೆ ಇದಾಯಿತು, ಅಬ್ಬಾ ನಂಗೆ ಇವತ್ತು ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು, ತುಂಬ thanks ಅಂತ ಹೇಳಿ ಹೋದ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಚಕ್ರಗಳನ್ನು ಹೀಲಿಂಗ್ ಮಾಡಿದಾಗ ಈ ಥರನೂ ಆಗತ್ತಾ, ಈ ಥರನೂ ಆಗತ್ತಾ ಅಲ್ಲ, ಹಾಗೇ ಆಗತ್ತೆ. ಎಷ್ಟೋ ಸತಿ ಆಜ್ಞಾಚಕ್ರ ವೀಕ್ ಆಗಿದ್ದಾಗ ನೀವು ತಗೊಳ್ಳೋ ಡಿಸಿಷನ್ ಪವರ್ಗಳು ರಾಂಗ್ ಆಗಿರುತ್ತೆ. ಹೃದಯದಲ್ಲಿರುವಂಥ ಅನಾಹತ ಚಕ್ರ ಹೆಚ್ಚು ಕಡಿಮೆ ಆದಾಗ ಜನಗಳಲ್ಲಿ ಪ್ರೀತಿ ವಿಶ್ವಾಸಗಳು ಕಡಿಮೆ ಆಗುತ್ತೆ, ಬಂಧು ಬಾಂಧವರಲ್ಲಿರುವಂತಹ ಒಂದು ಸೌಹಾರ್ದತೆ ಕಡಿಮೆ ಆಗುತ್ತೆ, ಆಫೀಸಲ್ಲಿ ರಿಲೇಷನ್ಗಳು ಹೆಚ್ಚು ಕಡಿಮೆ ಆಗುತ್ತೆ. ಹೊಕ್ಕಳಲ್ಲಿರುವಂತಹ ಮಣಿಪುರ ಚಕ್ರ ವೇರಿಯೇಷನ್ ಆದಾಗ ಬರೀ ಹಾಲು ಕೂಡ ಅಜೀರ್ಣವಾಗ್ತಾ ಇರುತ್ತೆ, ಹಾಲು ಕುಡಿದ್ರು ಕೂಡ ಲೂಸ್ ಮೋಷನ್ ಆಗ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ಮೂಲಾಧಾರ ಚಕ್ರ ಆದಾಗ ಮೂಲ ಆಧಾರ, ಮನುಷ್ಯನಿಗೆ ಆಧಾರ ಯಾವುದು? ಹಣಕಾಸು, ಅಮ್ಮ ನಮ್ಮ ಬಾಡಿಯ ಸ್ಕೆಲಿಟನ್ ವರ್ಕು. ಒಬ್ಬ ಆಧಾರ ಇರಬೇಕು ಅಂತಂದರೆ ಮೂಲ ಆಧಾರ. ಅದೇ ಇಲ್ಲ ಅಂತಂದರೆ ಮನುಷ್ಯನಿಗೆ ಏನೂ ಇರೋದಿಲ್ಲ. ಒಬ್ಬ ಗಂಡಸಿಗೆ ಬೇಕಾಗಿದ್ದೇ ಜೀವನ ಶೈಲಿಗೆ ದುಡ್ಡು, ಹಣಕಾಸು, ಒಂದು ವ್ಯಾಪಾರ. ಅದೇ ಇಲ್ಲದೆ ಇದ್ದಾಗ ಅವನು ನಶಿಸಿ ಹೋಗ್ತಿರ್ತಾನೆ. ಹಾಗಾಗಿ ಆ ಚಕ್ರಗಳನ್ನು ಕ್ಲೀನ್ ಮಾಡಿದಾಗ ಅವನಿಗೆ ಅದಕ್ಕೆ ವೃದ್ಧಿ ಆಗ್ತಾ ಹೋಗುತ್ತೆ. ಹೀಗೆ ದೇಹದಲ್ಲಿರುವಂತಹ ನಾನಾ ಚಕ್ರಗಳನ್ನು, ಅದರಲ್ಲಿರುವಂತಹ ಡಿಫೆಕ್ಟ್ಸ್ಗಳನ್ನ ಈ ಎನರ್ಜಿ ಚೆಕಿಂಗಿಂದ ಮಾಡಿಕೊಂಡು, ರೇಖಿ ಇರ್ಬೋದು, ಪ್ರಾಣಿಕ್ ಹೀಲಿಂಗ್ ಇರ್ಬೋದು, ಹಿಪ್ನೋಥೆರಪಿ ಇರ್ಬೋದು, ಹೆಸರುಗಳು ಏನೇ ಕೊಟ್ಕೊಳ್ಳಿ. ಕೆಲವರು ಹೆಸರುಗಳು ಹೇಳೋಕ್ಕೆ ಹೋಗೋದಿಲ್ಲ, ಟ್ರೀಟ್ಮೆಂಟ್ಗಳು ಕೊಡ್ತಾರೆ. ಇದರಲ್ಲಿ ಮುಚ್ಚು ಮರೆ ಇರುವಂಥದ್ದು ಏನೂ ಇಲ್ಲ. ಪ್ರತಿಯೊಬ್ಬರು ಕೂಡ ಇದನ್ನು ಕಲಿಬೇಕು, ತಿಳ್ಕೋಬೇಕು. ಅದರಲ್ಲಿರುವಂತಹ ಸತ್ವವನ್ನು ಹೀರ್ಕೊಂಡು ತಮ್ಮ ಒಳ್ಳೆಯದಕ್ಕೆ ಅದನ್ನು ಬಳಸ್ಕೋಬೇಕು ಬಂಧುಗಳೇ. ಯಾವ ವಿದ್ಯೆ ಕೂಡ ಕೆಟ್ಟದಲ್ಲ, ಎಲ್ಲ ವಿದ್ಯೆಯಲ್ಲೂ ಕೂಡ ಪಾಸಿಟಿವ್ನೆಸ್ಸು ಇದ್ದೇ ಇರುತ್ತೆ. ಹೂವಿನ ಮಕರಂದವನ್ನು ಹೇಗೆ ದುಂಬಿ ಹೀರ್ಕೊಳ್ಳುತ್ತೋ ಹಾಗೆ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಜ್ಞಾನವನ್ನು ಸಂಪಾದನೆ ಮಾಡಬೇಕು, ಏನು ಮಾಡಬೇಕು? ಸಾಕಷ್ಟು ಗ್ರಂಥಗಳನ್ನು ಓದಬೇಕು. ಗ್ರಂಥಗಳನ್ನು ಓದೋಕ್ಕಾಗದೇ ಇದ್ದಾಗ ಗೊತ್ತಿರುವಂತಹ ಕ್ಯಾಸೆಟ್ಗಳು, ಟೇಪ್ಗಳು ಅದನ್ನು ಕೇಳಬೇಕು. ಅದು ಮಾಡೋಕ್ಕಾಗದೇ ಇದ್ದಾಗ ಕೆಲವೊಂದು ಕ್ಲಾಸ್ಗಳು ಅಟೆಂಡ್ ಮಾಡಬೇಕು. ಕೆಲವರು ನಡೆಯುವಂತಹ ಬೇರೆ ಬೇರೆ ಕೋರ್ಸ್ಗಳನ್ನ ಅಟೆಂಡ್ ಮಾಡಿದವರು ಕೂಡ ಜ್ಞಾನಗಳನ್ನು ಬೆಳೆಸ್ಕೋಬೋದು. ನಾನು ಕೂಡ ನಾನು ಹೀಲಿಂಗ್ ಸೆಂಟರಲ್ಲಿ ಚಕ್ರ ಹೀಲಿಂಗು, ರೇಖಿ ಇದರಲ್ಲೆಲ್ಲ ಕ್ಲಾಸ್ಗಳನ್ನು ಕೂಡ ಮಾಡ್ತಾಯಿದ್ದೀನಿ. ಈಗಿನ ಕೆಲವು ದಿನಗಳಲ್ಲಿ ವೈಯಕ್ತಿಕವಾಗಿ ಬರದೇ ಇರೋ ಕಾರಣ ಅದನ್ನು ಆನ್ಲೈನಲ್ಲಿ ಕೂಡ ನಾನು ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀನಿ. ನಮ್ಮ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ನೀವು ಈ ವಿಷಯಗಳನ್ನು ಆನ್ಲೈನಲ್ಲಿ ಕೂಡ ಈಗ ಮಾಡುವಂತಹ ಸೌಕರ್ಯಗಳು ಎಲ್ಲ ಕಡೆ ವಿಸ್ತಾರವಾಗ್ತಾ ಇದೆ. ಕಾಲಾಯ ತಸ್ಮೈ ನಮಃ. ಹಾಗೆ ಕಾಲಗಳು ಚೇಂಜ್ ಆಗ್ತಾ ಹೋಗ್ತಾ ಇದೆ. ನಮ್ಮ ವಿಧಾನಗಳು, ವಿಧಿ ವಿಧಾನಗಳನ್ನು ಕೂಡ ನಾವು ಬದಲಾ ಬದಲಾವಣೆ ಮಾಡಿಕೊಳ್ಳೇಬೇಕಾಗ್ತದೆ. ಜೀವನ ಮತ್ತು ಜ್ಞಾನ ಅನ್ನೋದು ನಿಂತ ನೀರಲ್ಲ ಬಂಧುಗಳೇ. ಯಾವುದೇ ಆಧ್ಯಾತ್ಮಿಕತೆ ಇರ್ಬೋದು, ಯಾವುದೇ ಒಂದು ಆರೋಗ್ಯದ ಸಂಬಂಧಪಟ್ಟ ವಿಷಯಗಳು ಇರ್ಬೋದು. ಇವತ್ತು ನಾವು ಕೂತ ಕಡೆನೇ ಇಂಟರ್ನೆಟ್, ಇದು ಇನ್ಸ್ಟಾಗ್ರಾಮ್, ವಾಟ್ಸಪ್ ಮುಖಾಂತರ ನಾವು ಸಂವಹನಗಳನ್ನು ಕಮ್ಯುನಿಕೇಷನ್ ಮಾಡ್ಬೋದು. ಹೊಸ ಹೊಸ ವಿಷಯಗಳನ್ನು ನಾವು ಕಲ್ತ್ಕೋಬೋದು. ದೇಶ ವಿದೇಶಗಳಲ್ಲಿರೋ ಇರೋ ವ್ಯಕ್ತಿಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡ್ಬೋದು, ಸಂವಹನಗಳನ್ನು ಮಾಡ್ಬೋದು. ಎಷ್ಟು ಅನುಕೂಲಗಳಿದೆ ನೋಡಿ. ಕೇವಲ ನಾವು ಒಂದು ಬಾವಿಯಲ್ಲಿರುವಂತಹ ಕಪ್ಪೆಗಳ ಥರ ಇದ್ವು ನಾವು ಇಷ್ಟು ದಿವಸ. ಏನು ಮಾಡ್ತಾಯಿತ್ತು ಬಾವಿಯಲ್ಲಿರುವಂಥ ಕಪ್ಪೆ? ಓ, ಇಷ್ಟೇ ಪ್ರಪಂಚ ಅಂತ ಅಂದ್ಕೊಂಡ್ಬಿಟ್ಟು ಇರ್ತಾಯಿತ್ತು. ಈಗೇನಾಗ್ತಾಯಿದೆ? ಓ ಇಲ್ಲ, ಪ್ರಪಂಚ ದೊಡ್ಡದಾಗಿದೆ, ನಾವು ಅಗದಷ್ಟು ಅಳೆದಷ್ಟು ಇನ್ನೂ ವಿಸ್ತಾರವಾಗ್ತಾ ಇದೆ ಅನ್ನೋ ಅನುಭವ ನಾವು ಬರ್ತಾ ಇದೆ. ಹೀಗಾಗಿ ಕಾಲ ಮುಂದುವರೆದಂತೆ, ವಿಜ್ಞಾನ ಮುಂದುವರೆದಂತೆ ನಮ್ಮ ವಿಸ್ತಾರ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಪ್ರಪಂಚದಲ್ಲಿರುವಂತಹ ಎಲ್ಲ ಒಳ್ಳೆಯ ವಸ್ತುಗಳ ವಸ್ತುಗಳನ್ನು ಕೂಡ ಎಲ್ಲ ದಿಕ್ಕುಗಳಿಂದ ಕೂಡ ನಾವು ಗ್ರಹಿಸೋಣ, ಹೀರೋಣ. ಯಾಕಂದರೆ ಜ್ಞಾನಕ್ಕೆ ಕೊನೆ ಮೊದಲಿಲ್ಲ. ಬರೀ ಜಾತಿ, ಮತ, ಧರ್ಮಗಳನ್ನೇ ನಾವು ಇಟ್ಟುಕೊಂಡು ಮಾತಾಡ್ತಿದ್ದಂತಹ ಕಾಲ ಈಗ ಹೊರಟೋಯ್ತು. ಈಗ ಬೇಕಾಗಿರೋದು ನಮಗೆ ವಿಶ್ವ ಮಾನವ ಸಂದೇಶ. ಎಲ್ಲರೂ ಕೂಡ ನಮ್ಮ ಮಾನವರು, ಎಲ್ಲರೂ ಕೂಡ ಚೆನ್ನಾಗಿರಬೇಕು. ನಮ್ಮ ಸುತ್ತಲೂ ಎಲ್ಲರೂ ಚೆನ್ನಾಗಿದ್ದರೆ ಮಾತ್ರ ನಾವು ಚೆನ್ನಾಗಿರ್ತೀವಿ ಅನ್ನೋ ಭಾವನೆಗಳು ನಮ್ಮ ಮನಸ್ಸಲ್ಲಿ ಬೇಕಾಗಿದೆ. ಒಂದು ಉದಾಹರಣೆಯನ್ನು ಹೇಳ್ತೀನಿ. ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಕಡಲ ತೀರದಲ್ಲಿ ಅವನ ಮನೆ ಮಾಡ್ಕೊಂಡಿರ್ತಾನೆ. ಅವನ ಮನೆಯಲ್ಲಿ ತುಂಬ ಐಶ್ವರ್ಯ ತುಂಬಿರುತ್ತೆ. ಅವನೇನು ಮಾಡ್ತಾನೆ, ಎಲ್ಲಿ ಕಳ್ಳ ಕಾಕರು ಬರ್ತಾರೆ ಅಂತ ಅವನ ಮನೆಯ ಸುತ್ತಲೂ ಕೂಡ ಹಳ್ಳಗಳನ್ನು ಮಾಡಿರ್ತಾನೆ ಬಂಧುಗಳೇ. ಒಂದು ಐವತ್ತು ಅರವತ್ತು ಹಳ್ಳೆಗಳು. ಒಂದು ದಿನ ಹೀಗೆ ನಡೀತಾ ಇರುತ್ತೆ. ಒಂದು ದಿವಸ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲೋ ಅವನಿಗೆ ಅರ್ಜೆಂಟ್ ಹೊರಗಡೆ ಹೋಗಬೇಕಾ ಬರ್ತಿರುತ್ತೆ. ತಕ್ಷಣ ಹೊರಗೆ ಬಂದಾಗ ಆಯ ತಪ್ಪಿ ಅವನು ತೆಗೆದ ಹಳ್ಳದಲ್ಲಿ ಅವನೇ ಬೀಳ್ತಾನೆ. ಇದು ಏನು ತೋರಿಸುತ್ತೆ? ನಾವು ತೋಡಿದ ಹಳ್ಳಗಳಲ್ಲೇ ನಾವೇ ಬೀಳ್ತೀವಿ. ಅದರ ಬದಲು ನಮ್ಮ ಸುತ್ತಲೂ ಕೂಡ ಎಲ್ಲ ಜನಗಳನ್ನು ಕೂಡ ಸೌಹಾರ್ದತೆಯಿಂದ ಚೆನ್ನಾಗಿ ಇಟ್ಕೊಂಡಾಗ ಎಲ್ಲರೂ ಕೂಡ ನಮಗೆ ಸಹಾಯ ಮಾಡ್ತಾರೆ. ಹಾಗೆ ನಮ್ಮ ಸುತ್ತ ಬಂಧು ಬಾಂಧವರನ್ನು ಇಟ್ಕೊಂಡಾಗ ನಮ್ಮ ಕಷ್ಟಕ್ಕೆ ಅವರು ಕೂಡ ಸ್ಪಂದಿಸ್ತಾರೆ, ನಮ್ಮ ಆರೋಗ್ಯ ಸುಧಾರಿಸ್ತಾರೆ. ಹಾಗೆ ನಮ್ಮಲ್ಲಿ ಆ ಗಿಲ್ಟಿ ಕಾನ್ಷಿಯಸ್ನೆಸ್ ಹೊರಟೋಗ್ಬಿಡುತ್ತೆ. ಯಾವಾಗ ನಾವು ಪ್ರೀತಿ ವಿಶ್ವಾಸಗಳಿಂದ ಪ್ರೀತಿಯನ್ನು ಹಂಚುತ್ತೀವೋ ನೂರು ಪಟ್ಟು ಪ್ರೀತಿ ನಮಗೆ ಹಂಚಿ ವಾಪಸ್ಸು ಬರುತ್ತೆ ಬಂಧುಗಳೇ. ಈ ಎಲ್ಲ ಹೀಲಿಂಗಲ್ಲಿ ನಾನು ಕಂಡುಕೊಂಡಿದ್ದ ಅನುಭವ ಅಂತಂದರೆ, ಪ್ರೀತಿಯಿಂದ ಯಾವುದೇ ವ್ಯಕ್ತಿಯನ್ನು ಹೀಲ್ ಮಾಡಿ ಖಂಡಿತ ಕ್ಯೂರ್ ಆಗೇ ಆಗುತ್ತೆ. ದುಡ್ಡುಗೋಸ್ಕರ ಮಾಡಿದಾಗ ಆ ಕ್ಷಣಕ್ಕೆ ಕ್ಯೂರ್ ಆಗುತ್ತೆ, ಆ ತೊಂದರೆಗಳು ಮತ್ತೆ ಮರುಕಳಿಸುತ್ತೆ. ಹಾಗೆಯೇ ಒಬ್ಬ ರಿಸಿಪ್ಟಿವ್ ಆ ರೋಗಿ ಕೂಡ ಅಷ್ಟೇ, ಒಬ್ಬ ಡಾಕ್ಟ್ರ್ ಹತ್ರ ಬಂದಾಗ ಆತ್ಮೀಯತೆಯಿಂದ ಪ್ರೀತಿಯಿಂದಾಗ ಅವ್ರು ಕೊಡುವಂತಹ ಸಲಹೆಗಳನ್ನು ಕೇಳಿದಾಗ ಖಂಡಿತ ಅದು ಅವನಿಗೆ ವರ್ಕ್ ಆಗುತ್ತೆ. ಪ್ರತಿಯೊಂದಲ್ಲೂ ಅನುಮಾನ, ಇದು ಹ್ಯಾಂಗೆ ನಡೆಯುತ್ತೆ, ಅದು ಹ್ಯಾಂಗೆ ನಡೆಯುತ್ತೆ, ಇದು ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ ಅಂತ ಕೊಂಕು ನುಡಿಯೋರಿಗೆ ಅವರ ಜೀವನವೇ ಅಂಕು ಡೊಂಕಾಗೊಳ್ಳುತ್ತೆ ಬಂಧುಗಳೇ. ಹಾಗಾಗಿ ಪ್ರತಿಯೊಂದರಲ್ಲೂ ನಂಬಿಕೆ ಇಡಬೇಕು. ಹೇಗೆ ನಂಬಿಕೆ ಇಡಬೇಕು ಅಂದರೆ, ನಿಮಗೆ ಮೋಸ ಮಾಡೋಕ್ಕೆ ಬರುವಂಥ ವ್ಯಕ್ತಿ ಕೂಡ ನೀವು ನೋಡಿ ಅಯ್ಯೋ ಪಾಪ ಇವನಿಗೆ ಮೋಸ ಮಾಡಬಾರ್ದು, ಆ ರೀತಿ ನಂಬಿಕೆ ಇಡಬೇಕು. ಆವಾಗ ಕಾಸ್ಮಿಕ್ ಎನರ್ಜಿ ಕೂಡ ನಿಮಗೆ ಸಹಾಯ ಮಾಡುತ್ತೆ. ಇಷ್ಟು ದೊಡ್ಡಂತಹ ಸೃಷ್ಟಿ ರಹಸ್ಯದಲ್ಲಿ ತುಂಬಿರುವಂತಹ ಈ ಎನರ್ಜಿ ಶಕ್ತಿಗಳನ್ನು ಬೇರೆ ಬೇರೆ ಚಾನಲ್ಗಳ ಮುಖಾಂತರ ನಾವು ಗ್ರಹಿಸಬೇಕು, ತಿಳ್ಕೋಬೇಕು. ಆ ಹೀಲಿಂಗ್ಗಳನ್ನು ಮಾಡಿದಾಗ ಎಂತಹ ಕಾಯಿಲೆಗಳನ್ನು ಕೂಡ ನಾವು ಗುಣಪಡಿಸ್ಕೋಬೋದು. ಇನ್ನೊಂದು ತಪ್ಪು ಅಭಿಪ್ರಾಯ ಎಲ್ಲರಲ್ಲೂ ಇದೆ, ಯಾವುದೋ ಒಂದು ಹೀಲಿಂಗ್ ಬಂದಾಗ ಒಂದು ದಿವಸ ಎರಡು ದಿವಸ ಬಂದುಬಿಟ್ರೆ ಕ್ಯೂರ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಸುಳ್ಳದು. ಯಾಕಂದರೆ ಯಾವುದೇ ಒಂದು ಟ್ರೀಟ್ಮೆಂಟ್ ತೊಗೊಂಡ್ರು ಕೂಡ ಸಾಕಷ್ಟು ವರ್ಷಗಳಿಂದ ನಮ್ಮ ದೇಹದಲ್ಲಿ ಕಾಯಿಲೆ ಇರುತ್ತೆ, ಅದು ಹೋಗೋಕ್ಕೂ ಕೂಡ ಒಂದು ಕೆಲವು ಸಮಯ ಬೇಕಾಗತ್ತೆ. ಒಂದು ಐದಾರು ಸಿಟ್ಟಿಂಗ್ ಇರ್ಬೋದು ಅಥವಾ ಏಳೆಂಟು ದಿನ ಆ ಥರ ಬಂದು ಅದು ಕಾಯಿಲೆಗಳನ್ನು ಗುಣ ಮಾಡ್ಕೋಬೋದು ಬಂದಳೆ. ಯಾವುದೇ ಕೂಡ ತಕ್ಷಣಕ್ಕೆ ಆಗೋದಿಲ್ಲ. ತಕ್ಷಣಕ್ಕೆ ಆಗೋದು ಅಂತಂದರೆ ಪಾಯ್ಸನ್ ಮಾತ್ರ. ಪಾಯ್ಸನ್ ಮಾತ್ರ ಬಾಯಿಗೆ ಇಟ್ಟ ತಕ್ಷಣವೇ ಮನುಷ್ಯನ ಪ್ರಾಣವನ್ನು ಆಹುತಿ ತಗೊಳ್ಳುತ್ತೆ. ಒಳ್ಳೆಯದಾಗಬೇಕಾದ್ರೆ ಸಮಯ ಬೇಕೇ ಬೇಕು. ಅಕ್ಕಿ ಅನ್ನ ಆಗಬೇಕಾದ್ರೂ ಕೂಡ ಸಮಯ ತಗೊಳುತ್ತೆ. ಹಾಗಾಗಿ ಒಂದು ಮಗು ದೊಡ್ಡದಾಗಬೇಕಾದ್ರೂ ಕೂಡ ಕಾಲ ಎಲ್ಲ ಚಕ್ರಗಳನ್ನು ದಾಟಿ ಮುಂದೆ ಒಂದು ಪ್ರವರ್ಧಮಾನಕ್ಕೆ ಬಂದು ಒಂದು ಶ್ರೇಷ್ಠ ವ್ಯಕ್ತಿ ಆಗಬೇಕು ಬಂಧುಗಳೇ. ಹಾಗಾಗಿ ನಮಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಮನಸ್ಸು, ಒಳ್ಳೆಯ ಒಂದು ವಾತಾವರಣ ಬರಬೇಕು ಅಂತಂದರೆ ಬೇಕಾಗಿದ್ದು ಮೊದಲನೇದು ತಾಳ್ಮೆ. ತಾಳ್ಮೆ ಬೇಕು. ಒಳ್ಳೆಯ ಮನಸ್ಸಿನಿಂದ, ಪರಿಶುದ್ಧ ಕಲ್ಪನೆಯಿಂದ ನಿಮಗೆ ಹೀಲಿಂಗ್ ಬೇಕಾದಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಅವರ ಕಷ್ಟ ಸುಖಗಳನ್ನ ಅರ್ಥ ಮಾಡಿಕೊಂಡು ಕರೆಕ್ಟಾಗಿ ಸ್ಪಂದಿಸಿ ಅವರು ಹೇಳಿದಂಗೆ ಕೇಳಿದಾಗ ನಿಮ್ಮ ಆರೋಗ್ಯವೂ ಸುಧಾರಿಸುತ್ತೆ, ಆರ್ಥಿಕತೆಯೂ ವೃದ್ಧಿಯಾಗುತ್ತೆ, ಜೊತೆಗೆ ನಿಮ್ಮ ನಾಲೆಡ್ಜಿನ ಹರಿವು ಕೂಡ ಜಾಸ್ತಿ ಆಗುತ್ತೆ ಬಂಧುಗಳೇ. ಹೀಗಾಗಿ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ನಿಮಗೆ ಎಲ್ಲವರೆಗೂ ಶುಭವನ್ನು ಕೋರ್ತಾ ಇದ್ದೀನಿ. ಹಾಗೆ ಪ್ರತಿಯೊಬ್ಬರು ಕೂಡ ನನ್ನ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ಗೆ ನಾನು ನಿಮಗಾಗಿ welcome ಮಾಡ್ತೀನಿ. ಬಸವ ಟಿ ವಿಯ ಸಮಸ್ತ ವೀಕ್ಷಕರುಗಳು ಕೂಡ ಯಮ ಯಾವುದೇ ಸಂದರ್ಭದಲ್ಲೂ ಕೂಡ ನಿಮ್ಮ ಯಾವುದೇ ಡೌಟ್ಗಳಿದ್ರೂ ಕೂಡ ನಿಮ್ಮ ಫೋನ್ ಮುಖಾಂತರ ಆಗಲಿ ಅಥವಾ ಸ್ವಯಂ ಬಂದು ಕೂಡ ನಿಮ್ಮ ತೊಂದರೆಗಳನ್ನು ನನಗೆ ತಿಳಿದಷ್ಟು ವಿಷಯಗಳನ್ನು ನೀವು ಹಂಚ್ಕೋಬೋದು. ಇದರಿಂದ ಬೇರೆಯವರಿಗೆ ಜ್ಞಾನವನ್ನು ಪ್ರಸರಿಸುವ ಕೆಲವೊಂದು ಅವಕಾಶಗಳನ್ನು ನೀವು ತೆರೆ ತೆರೆದು ತೋರಿಸ್ತೀರಾ ಅಂತ ನಾನು ನಂಬಿದ್ದೀನಿ. ನಿಮ್ಮ ಎಲ್ಲ ಸಹೃದಯರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಕೊಡ್ತಾ ಇದ್ದೀನಿ. ಶರಣು ಶರಣಾರ್ಥಿ.